ಥಾಯ್ಲೆಂಡಿನ ಬ್ಯಾಂಕಾಕಲ್ಲಿ ನನಗೆ ಪರಿಚಿತರಾದಂಥ ಒಬ್ಬ ಶಿಕ್ಷಕಿ ಇದ್ದಾರೆ. ಆಕೆ ಸುಮಾರು 30 ವರ್ಷಗಳಿಂದ ಅಲ್ಲಿ ಪಾಠ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಮತ್ತು ವಿದ್ಯಾರ್ಥಿಗಳ ಅಚ್ಚುಮೆಚ್ಚು ಆಕೆ ಅನ್ನೋದು ನನಗೆ ಗೊತ್ತಿತ್ತು. ಒಂದು ವರ್ಷ ನಾನು ಆ ಶಾಲೆಗೆ ಹೋದಾಗ ಆಕೆ ಬಂದಿರಲಿಲ್ಲ. ಯಾಕೆ ಬಂದಿಲ್ಲ ಅಂತ ಕೇಳಿದಾಗ ಕಾರಣ ತಿಳಿತು, ಕಳೆದ ವಾರ ಆಕೆ ಗಂಡ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಅಂತ. ಏನಪ್ಪ ಹೀಗಾಯ್ತಲ್ಲ ಅಂಥೇಳಿ ಸಾಯಂಕಾಲ ಆಕೆಯ ಮನೆಗೆ ಹೋಗಿ ಸಂತಾಪ ಸೂಚಿಸಬೇಕು ಅಂತ ಹೋದೆ. ಆಕೆ ಮನೆ ತುಂಬ ಜನ, ಎಲ್ಲರೂ ಆಕೆ ವಿದ್ಯಾರ್ಥಿಗಳಂತೆ. ಪ್ರತಿದಿನಾನು ಹೀಗೆ ವಿದ್ಯಾರ್ಥಿಗಳೆಲ್ಲ ಮನೆಗೆ ಬರ್ತಾರಂತೆ, ಆಕೆಗೆ ಸಮಾಧಾನ ಹೇಳ್ತಾರಂತೆ. ಅವ್ರ ಜೊತೆಗೆ ನಾನು ಕುಳ್ಕೊಂಡೆ. ಶಿಷ್ಯರಿಗೆ ಈ ಗುರುವಿನ ಮೇಲಿರುವಂಥ ಪ್ರೇಮ ಕಂಡೆ ನಾನು. ಈ ವಿದ್ಯಾರ್ಥಿಗಳಲ್ಲಿ ಬಹುಪಾಲು ಜನ ಹಳೆ ವಿದ್ಯಾರ್ಥಿಗಳು, ತಮ್ಮ ತಮ್ಮ ಜೀವನದಲ್ಲಿ ಈಗ ಎತ್ತರಕ್ಕೇರಿ ಸ್ಥಿರತೆಯನ್ನು ಸಾಧನೆಯನ್ನು ಕಂಡುಕೊಂಡಿದ್ದಾರೆ. ಈ ಶಿಷ್ಯರ ಪ್ರೇಮದ ಗುಟ್ಟನ್ನು ತಿಳ್ಕೊಳ್ಳೋದಕ್ಕೆ ನಾನು ಒಬ್ಬ ಶಿಷ್ಯಗೆ ಒಂದು ಪ್ರಶ್ನೆ ಮಾಡಿದೆ. ನಿಮಗೆ ನಿಮ್ಮ ಗುರುವಿನ ಬಗ್ಗೆ ಇರುವ ಗೌರವದ ಅರಿವು ನನಗಿದೆ, ಅದು ನಿಮ್ಗೆ ಎಷ್ಟೊಂದು ಜನ ಪಾಠ ಮಾಡಿದ್ದಾರಲ್ಲ, ಎಲ್ಲರ ಬಗ್ಗೆ ಆದರ ಇದ್ದರೂ ಕೂಡ ಇದೇ ಪ್ರಮಾಣದ ಅಭಿಮಾನ ಇರಲಾರ್ದು, ಅವರಲ್ಲಿ ನೀವೇನು ವಿಶೇಷತೆ ಕಂಡಿದ್ದೀರಿ ಅಂತ ಕೇಳಿದೆ. ಆಗ ಮಹಿಳೆ ಹೇಳಿದರು, ಅವರು ಶಿಕ್ಷಕಿಗೆ 20 ವರ್ಷಗಳ ಹಿಂದೆ ವಿದ್ಯಾರ್ಥಿನಿ ಆಗಿದ್ದರಂತೆ. ಆಕೆ ಹೇಳಿದರು, ನಮ್ಮ ಶಿಕ್ಷಕಿ ನಮಗೆ ಪಠ್ಯವನ್ನು ಮಾತ್ರ ಕಲಿಸಲಿಲ್ಲ, ಜೀವನವನ್ನು ನಡೆಸುವಂಥ ನೋಡುವಂಥ ಬಗೆಯನ್ನು ತಿಳಿಸಿದರು ಅಂದರು. ನಾನು ಅದು ಹೇಗೆ ಅಂತ ಆಶ್ಚರ್ಯದಿಂದ ಕೇಳಿದೆ. ಒಂದು ದಿನ ನಮ್ಮ ಶಿಕ್ಷಕಿ ಹೇಳಿದರು, ಮಕ್ಕಳೇ, ಇವತ್ತು ನಾನು ನಿಮಗೆ ಪರೀಕ್ಷೆಗೆ ಬೇಕಾದಂಥ ವಿಷಯದ ಬಗ್ಗೆ ಮಾತಾಡೋದಿಲ್ಲ, ಬಹುಶಃ ಇದು ನಿಮ್ಮ ಜೀವನಕ್ಕೆ ಪ್ರಯೋಜನ ಆದೀತು ಅಂತ ಅನಿಸುತ್ತೆ. ನಾವೆಲ್ಲ ಈ ಪ್ರಪಂಚಕ್ಕೆ ಬಂದದ್ದು ಒಂದು ಆಕಸ್ಮಿಕ ಅಂತ ತಿಳ್ಕೊಬೇಡಿ. ನಾವು ಬಂದಿರೋದು ಈ ಪ್ರಪಂಚದಲ್ಲಿರುವಂಥ ಪ್ರತಿಯೊಂದರ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆ ಪ್ರೀತಿಯನ್ನು ಬೆಳೆಸ್ಕೊಳ್ಳೋದಕ್ಕೆ, ಹಂಚಿಕೊಳ್ಳೋದಕ್ಕೆ ಹಾಗೂ ಪ್ರತಿಯೊಂದರ ಅಸ್ತಿತ್ವವನ್ನು ಮೆಚ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಮಕ್ಕಳೇ, ಒಂದು ಮಾತು ನೆನಪಿಡಿ, ನಿಮ್ಮ ಈ ಅನುಭವ ಇದೆಯಲ್ಲ, ಯಾವಾಗಲೂ ಇರುವಂಥದ್ದಲ್ಲ, ಯಾವ ಕ್ಷಣದಲ್ಲೂ ಮುಗಿದು ಹೋಗುವಂಥದ್ದು. ಆದ್ದರಿಂದ ಭಗವಂತ ಸೃಷ್ಟಿ ಮಾಡಿದಂಥ ಪ್ರತಿಯೊಂದನ್ನು ಪ್ರೀತಿಯಿಂದ ಗಮನಿಸಿ. ಹೀಗೆ ಹೇಳುವಾಗ ನಮ್ಮ ಶಿಕ್ಷಕಿ ಕಣ್ಣಲ್ಲಿ ನೀರು ಕಾಣಿಸ್ತಾ ಇತ್ತು. ಆಕೆ ಪ್ರೀತಿಯಿಂದ ಹೇಳಿದರು, ದಯವಿಟ್ಟು ನೀವು ನನಗೊಂದು ಮಾತು ಕೊಡಿ, ಮನೆಯಿಂದ ಶಾಲೆಗೆ ಬರುವಾಗ, ಶಾಲೆಯಿಂದ ಮನೆಗೆ ಹೋಗುವಾಗ ಸುಂದರವಾದದ್ದೇನಾದರೂ ಗಮನಿಸಿ, ಇಲ್ಲ ಅನ್ಬೇಡಿ. ಪ್ರಪಂಚದಲ್ಲಿ ಸುಂದರವಾದದ್ದು ಸಾವಿರ ಇದೆ, ಆದರೆ ನೋಡುವ ಕಣ್ಣನ್ನು ನಾವು ಬೆಳೆಸ್ಕೊಂಡಿಲ್ಲ. ರಸ್ತೆಯಲ್ಲಿ ಬರುವಾಗ ಯಾರ್ದೋ ಮನೆಯಲ್ಲಿ ಮಾಡಿದ ಕಾಫಿ ವಾಸನೆನೋ ಬೋಂಡಾ ಕರೆದ ವಾಸನೆನೋ ಬರೋದಿಲ್ವೇ? ಒಂದು ಕ್ಷಣ ನಿಂತು ಆಸ್ವಾದನೆ ಮಾಡಿ. ಕೆರೆ ದಂಡೆ ಮೇಲೆ ಕುಳಿತಾಗ ನಿಮ್ಮ ಮೈಗಳಿಗೆ ಮನಸ್ಸಿಗೆ ತಟ್ಟುವಂಥ ಸುಳಿಗಾಳಿ ಇದೆಯಲ್ಲ, ಚಳಿಗಾಲದಲ್ಲಿ ನೆಲದ ಮೇಲೆ ಬಿದ್ದಂಥ ಒಣ ಎಲೆಯನ್ನು ತುಳಿದಾಗ ಆಗುವಂಥ ಮೃದುವಾದ ಕರಕರ ಶಬ್ದ ಇದೆಯಲ್ಲ, ಆಕಾಶದಲ್ಲಿ ಹಾರುವಂಥ ಪಕ್ಷಿ, ಸಂಜೆ ಪಕ್ಷಿಗಳ ಕಲರವ, ತಾಯಿ ತೊಡೆಯಲ್ಲಿ ಮಲಗಿರುವಂಥ ಮಗುವಿನ ಮುಗ್ಧ ನಗು, ಇವೆಲ್ಲ ಏನು ಅಂದ್ಕೊಂಡಿದ್ದೀರಿ? ಭಗವಂತ ನಮಗಾಗಿ, ನಮ್ಮ ಸಂತೋಷಕ್ಕಾಗಿ ಮಾಡಿದ್ದು. ಅವನು ಗಮನಿಸಿ, ಸಂತೋಷ ಪಡಿ, ಹಂಚಿಕೊಳ್ಳಿ ಮತ್ತೊಬ್ಬರ ಜೊತೆಗೆ. ಈ ಜಗತ್ತಿನಲ್ಲಿರುವಂಥ ದೊಂಬಿಗಳನ್ನು, ಕೊಳಕಗಳನ್ನು ನೋಡುವ ಗಲಾಟೆ ಒಳಗೆ ಈ ಮೌನ ಸಂತೋಷದ ಕ್ಷಣಗಳನ್ನು ಮರಿಬೇಡಿ. ಯಾಕಂದರೆ ಈ ಕ್ಷಣಗಳು ಶಾಶ್ವತವಾದದ್ದಲ್ಲ. ಹೀಗೆ ನಮ್ಮ ಶಿಕ್ಷಕಿ ಒಳ್ಳೆಯದಾದದ್ದನ್ನು, ಸುಂದರವಾದದ್ದನ್ನು, ಶುಭವಾದದ್ದನ್ನು ನೋಡುವ, ಗಮನಿಸುವ ಮತ್ತು ಉಳಿದಂಥ ಕೆಸರಿದೆಯಲ್ಲ ಅದನ್ನು ಮರೆಯುವಂಥ ಕಲೆಯನ್ನು ಕಲಿಸಿದ್ರು ಒಂದು ಅವರಿಗೆ. ಆ ವಿದ್ಯಾರ್ಥಿನಿ ಹೇಳಿದ್ ನೋಡಿ ನನ್ನ ಮೈ ಜುಮ್ಮಂತ ಅಲ್ವಾ ಸ್ನೇಹಿತರೆ? ಶಿಕ್ಷಣ ಅಂದರೆ ಇದೇ ಅಲ್ವಾ? ಕೆಟ್ಟದ್ದನ್ನು ಮರೀರಿ, ಒಳ್ಳೆಯದನ್ನು ಕಾಣಿ. ಜಗತ್ತಲ್ಲಿ ಸಾವಿರ ಒಳ್ಳೆಯದಿದೆ, ಈ ಕೆಟ್ಟದ್ದನ್ನು ಕಾಣೋ ಭರಾಟೆಯಲ್ಲಿ ಒಳ್ಳೆಯದನ್ನು ಮರಿಬೇಡಿ ಅಂತ ಶಿಕ್ಷಕಿ ತುಂಬ ಜನ ಬೇಕಾಗಿದೆ ನಮಗೆಲ್ಲ. ಇಂಥ ಶಿಕ್ಷಕರ ಸಂತತಿ ಸಾವಿರ ಆಗಲಿ ಅಂತ ಆಶಿಸೋಣ.